Hi friends, welcome to Supritha Manjunath vlogs. ನಾನು ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಕೊಡ್ತಾ ಇದ್ದೀನಿ. ಏನಕ್ಕೆ ವೀಳ್ಯದೆಲೆ ಹಾರನ ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಬೇಕು, ಅದರಿಂದ ಏನು ಲಾಭ ಅಂತ ತಿಳ್ಕೊಳ್ಳೋಣಂತೆ. ಈ ವೀಳ್ಯದೆಲೆ ಹಾರನ ನಾನು ಒಂದೊಂದಾಗೆ ಒಂದೊಂದಾಗೆ ಜೋಡಿಸ್ಕೊಂಡು ದಾರದಿಂದ ಅದನ್ನು ಕೋಣಿಸ್ಕೊಳ್ತಾ ಬರ್ತೀನಿ. ಅದ್ರ ಜೊತೆ ಜೋಡಿ ಜೋಡಿಯಾಗಿ ಕೋಣಿಸ್ಕೊಳ್ತಾ ಬಂದಾಗ ಅದು ಹಾರ ಆಗುತ್ತೆ. ಇಪ್ಪತ್ತೊಂದು ವೀಳ್ಯದೆಲೆಗಳನ್ನ ಸೇರಿ ನಾನು ಹಾರ ಮಾಡ್ತೀನಿ. ನಾನು ಸುಮಾರು ಆರು ತಿಂಗಳಿಂದ ಕೊಡ್ತಾ ಇದ್ದೀನಿ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಗೆ ಹಾರವನ್ನು. ಏನಕ್ಕೆ ವೀಳ್ಯದೆಲೆ ಹಾರ ಕೊಡಬೇಕು ಅಂದರೆ, ವೀಳ್ಯದೆಲೆ ತುದಿಯಲ್ಲಿ ಲಕ್ಷ್ಮೀ ವಾಸ ಇರ್ತಾಳೆ, ಬಲಭಾಗದಲ್ಲಿ ಬ್ರಹ್ಮ ಇರ್ತಾನೆ, ಮಧ್ಯದಲ್ಲಿ ಸರಸ್ವತಿ ಇರ್ತಾಳೆ, ಎಡಭಾಗದಲ್ಲಿ ಪಾರ್ವತಿ ಇರ್ತಾಳೆ, ಹಾಗೆ ಅದರ ದಂಟಿನಲ್ಲಿ ವಿಷ್ಣು ಇರ್ತಾನೆ, ಹಿಂಭಾಗದಲ್ಲಿ ಚಂದ್ರದೇವತೆ ಇರ್ತಾಳೆ, ಅದರ ತೊಟ್ಟಿನಲ್ಲಿ ಅಹಂಕಾರ ಮತ್ತು ದರಿದ್ರ ದೇವತೆ ಇರ್ತಾಳೆ. ಹಾಗಾಗಿ ವೀಳ್ಯದೆಲೆ ತೊಟ್ಟನ್ನು ತೆಗೆದು ನಾವು ವೀಳ್ಯದೆಲೆನ ಹಾಕ್ಕೊಳ್ತೀವಿ. ಹಾಗೆ ಇದರಲ್ಲಿ ತುಂಬ ಔಷಧಿ ಗುಣಗಳಿದೆ ಅಂತಲೂ ನಮಗೆ ಗೊತ್ತು. ಕಳ್ಸಕ್ಕೆ ಬಳಸ್ತೀವಿ, ಮತ್ತು ಮುತ್ತೈದೆಯರಿಗೆ ತಾಂಬೂಲ ಕೊಡಬೇಕಾದ್ರೆ ಅದ್ರ ಜೊತೆ ತೆಂಗಿನಕಾಯಿ ನಾಣ್ಯಗಳನ್ನೆಲ್ಲ ಇಟ್ಟು ನಾವು ಕೊಡೋದು ಸಂಪ್ರದಾಯ ಇದೆ. ಈ ತೆಂಗಿನಕಾಯಿಗೆ ಎಷ್ಟು ಮಹತ್ವ ಇದೆ ಅಷ್ಟೇ ಮಹತ್ವ ವೀಳ್ಯದೆಲೆಗಿದೆ. ಪ್ರತಿ ಶುಕ್ರವಾರ ಅಮ್ಮನವ್ರಿಗೆ ಕೊಡೋದ್ರಿಂದ ದುಷ್ಟಶಕ್ತಿಯಿಂದ ಮುಕ್ತಿಯಾಗುತ್ತೆ. ಹಾಗೆ ಆಂಜನೇಯ ಸ್ವಾಮಿಗೆ ಏನಕ್ಕೆ ಕೊಡಬೇಕು, ಆಂಜನೇಯ ಸ್ವಾಮಿಗೂ ವೀಳ್ಯದೆಲೆಗೆ ಏನು ಸಂಬಂಧ ಅಂತ ಹೇಳಿದ್ರೆ, ರಾವಣ ಲಂಕೆಯಲ್ಲಿ ಸೀತೆನಿಟ್ಟಾಗ ಅವನು ವೀಳ್ಯದೆಲೆ ತೋಟದಲ್ಲಿ ಅವಳನ್ನು ಬಂಧಿಸಿರ್ತಾನೆ. ಆವಾಗ ಅಲ್ಲಿಗೆ ಬಂದ್ಬಿಟ್ಟು ಎಲ್ಲ ವಿಷಯಗಳನ್ನ ಸಂಗ್ರಹಣೆ ಮಾಡಿ ಸೀತಾಮಾತೆ ನೋಡೋದಕ್ಕೆ ಆಂಜನೇಯ ಬಂದಾಗ ಅಲ್ಲೇ ಇರುವಂಥ ವೀಳ್ಯದೆಲೆನ ಅವಳು ಕಿತ್ಬಿಟ್ಟು ಹಾರ ಮಾಡಿಬಿಟ್ಟು ಆಂಜನೇಯ ಸ್ವಾಮಿಗೆ ಹಾಕ್ತಾಳೆ. ಹಾಗಾಗೇ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಅಂದರೆ ತುಂಬಾ ಪ್ರೀತಿ. ಹಾಗಾಗಿ ತನ್ನ ಭಕ್ತಾದಿಗಳು ಯಾರೇ ವೀಳ್ಯದೆಲೆ ಹಾರ ಸಮರ್ಪಣೆ ಮಾಡಿದ್ರು ಅವರ ಎಲ್ಲ ಸಂಕಷ್ಟಗಳನ್ನ ವೀರಾಂಜನೇಯ ದೂರ ಮಾಡ್ತಾನೆ ಅನ್ನೋದು ನಂಬಿಕೆ. ಇದು ನಮ್ಮೂರಿನಲ್ಲಿರುವಂತಹ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇದು ತುಂಬ ವರ್ಷ ಹಳೆಯ ಕಾಲದ ದೇವಸ್ಥಾನ, ತುಂಬ ಶಕ್ತಿಯುತವಾದಂಥ ದೇವಸ್ಥಾನ. ಇಲ್ಲಿ ನಾನು ಪ್ರತಿ ಶನಿವಾರ ಹೋಗಿ ಹಾರವನ್ನು ಕೊಟ್ಟು ಬರ್ತೀನಿ. ನಾನು ತಂದಿರುವಂಥ ಹಾರನ ಅಲ್ಲಿ ಇರುವಂಥ ಅರ್ಚಕರಿಗೆ ಕೊಟ್ಬಿಟ್ಟು ಪೂಜೆಯನ್ನು ಸಲ್ಲಿಸಿದ್ವಿ. ನಂತರ ನಾವು ಏನೇನು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ದೇವರ ಹತ್ರ ಹೇಳ್ಕೊಂಬಿಟ್ಟು ಕೊನೆಗೆ ಮಂಗಳಾರತಿಯನ್ನು ತಗೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ತಂದಿರುವಂತಹ ಎಳ್ಳುಬತ್ತಿನ ನಾನು ಶನಿವಾರ ಮಿಸ್ ಮಾಡ್ದಲೇ ಹಚ್ತೀನಿ. ಹಾಗೆ ಎಳ್ಳುಬತ್ತಿನೂ ಆಂಜನೇಯ ಸ್ವಾಮಿಗೆ ಹಚ್ಬಿಟ್ಟು, ನಮ್ಮೂರಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇಲ್ಲ, ಹಾಗಾಗಿ ಆಂಜನೇಯ ಸ್ವಾಮಿಗೆ ನಾನು ಪ್ರತಿ ಶನಿವಾರ ವೀಳ್ಯದೆಲೆ ಹಾರ ಕೊಟ್ಬಿಟ್ಟು ಹಾಗೆಯೇ ಎಳ್ಳು ಬತ್ತಿನ ಹಚ್ತೀವಿ. ನೋಡಿ, ನಾವು ತಂದಿರುವಂಥ ವೀಳ್ಯದೆಲೆ ಹಾರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮೂರಲ್ಲಿರುವಂತಹ ಆಂಜನೇಯ ಸ್ವಾಮಿ ಸ್ವಲ್ಪ ಎತ್ತರವಾಗೂ ಇದೆ. ಹಾಗೆ ಪ್ರಸಾದ ಕೂಡ ಆಯಿತು ನೋಡಿ.
ಕೊನೆಗೆ ಮಂಗಳಾರತಿಯನ್ನು ತಗೊಂಡ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಹೊತ್ತು ಇದ್ದು ಹೊರಟ್ವಿ. ಅಲ್ಲೇ ಪಕ್ಕದಲ್ಲಿ ನಮ್ಮ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಕೆರೆ, ಕಲ್ಯಾಣಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಮಳೆ ಬರ್ತಾ ಇದ್ದರಿಂದ ಕಲ್ಯಾಣಿಯಲ್ಲಿ ಎರಡು ಬಾತ್ಕೋಳಿಗಳಿದ್ವು. ಅವನ್ನ ನೋಡಿಕೊಂಡು ನಾವು ಶನಿವಾರ ದೇವಸ್ಥಾನ ದರ್ಶನನ ಮಾಡಿಕೊಂಡು ಮನೆಗೆ ಹೊರಟ್ವಿ.